ನೀನೇ ನೀನೇ ನನ್ನ ಒಡೆಯ.
ನಾಮಕ್ಕೆ ಮಹಿಮೆ ಉಂಟಾಗಲಿ. ಆಮೇನ್.
Amen.
Hallelujah, Hallelujah.
Hallelujah. Hallelujah.
ದೇವರ ಸನ್ನಿಧಾನದಲ್ಲಿ ನಾವೆಲ್ಲರೂ ಹೇಗಿರ್ಬೇಕಂತೆ? ಸಂತೋಷವಾಗಿ ಇರಬೇಕು. ಆಮೇನ್, Hallelujah.
Amen. Hallelujah.
ಏನೋ ಬಿಟ್ಟು ಬಂದ ಹಾಗೆ, ಏನೋ ಮರೆತು ಹೋದ ಹಾಗೆ, ನಮ್ಮ ಮೇಲೆ ಏನೋ ಭಾರ ಬಿದ್ದ ಹಾಗೆ ದೇವರ ಸನ್ನಿಧಾನದಲ್ಲಿ ನಾವು ಇರಬಾರದು. ಅದು ದೇವರಿಗೂ ಕೂಡ ಇಷ್ಟ ಅಲ್ಲದ ಕಾರ್ಯ. ನಾವು ಹೇಗಿರಬೇಕು ಅಂತ ಹೇಳಿದ್ರೆ, ಎಲ್ಲರಿಗೂ ಹೋರಾಟಗಳು ಇದೆ, ಎಲ್ಲರಿಗೂ ದುಃಖಗಳು ಇದೆ. ಅದಕ್ಕೆ ದೇವರು ಹೇಳ್ತಾ ಇದ್ದಾರೆ, ನನ್ನ ಸಾನ್ನಿಧ್ಯವನ್ನ ಹುಡುಕಿ ಬರುವಂತವರಿಗೆ ನಾನೇನ್ ಮಾಡ್ತೀನಿ, ಶಾಶ್ವತ ಸಂತೋಷವನ್ನ, ನಿತ್ಯ ಸಮಾಧಾನವನ್ನ ನಾನು ಕೊಡುತ್ತೇನೆಂಬುದಾಗಿ ಕರ್ತನಾಗಿರುವ ಯೇಸು ಸ್ವಾಮಿ ಆತನು ಹೇಳುತ್ತಾ ಇರುವುದನ್ನು ನಾವು ಬೈಬಲಲ್ಲಿ ಗಮನಿಸ್ತಾ ಇದ್ದೇವೆ. Hallelujah, Hallelujah.
Hallelujah. Hallelujah.
ತೊಂಬತ್ತ ಎಂಟನೇ ಸಾರಿ ತೊಂಬತ್ತ ಏಳನೇ ಕೀರ್ತನೆಯಲ್ಲಿ ಹತ್ತು, ಹನ್ನೊಂದು, ಹನ್ನೆರಡನೇ ವಾಕ್ಯಗಳನ್ನ ನಾವು ಓದಲು ಕೇಳೋಣ.
ಯೆಹೋವನನ್ನು ಪ್ರೀತಿಸುವವರೇ,
ಯೆಹೋವನನ್ನು ಆ ಯೆಹೋವನನ್ನು ಯೇಸುವನ್ನ ಪ್ರೀತಿಸುವವರೇ,
ಕೆಟ್ಟತನವನ್ನು ಹಗೆ ಮಾಡಿರಿ.
ಯಾವುದನ್ನ ಹಗೆ ಮಾಡಬೇಕಂತ ಈ ದಿವಸಗಳಲ್ಲಿ?
ಕೆಟ್ಟತನ.
ಕೆಟ್ಟದ್ದನ್ನು ಹಗೆ ಮಾಡಬೇಕು. ಆ
ಆತನು ತನ್ನ ಭಕ್ತರ
ಆತನು ತನ್ನ ಭಕ್ತರ ಆಮೇನ್ ಪ್ರಾಣಗಳನ್ನು ಕಾಯುವವನಾಗಿ
ಪ್ರಾಣವನ್ನು ಕಾಯುವವನಾಗಿ ದುಷ್ಟರ ಕೈಯೊಳಗಿಂದ
ದುಷ್ಟರ ಕೈಯೊಳಗಿಂದ ಅವರನ್ನು ಬಿಡಿಸುವನು.
ಅವರನ್ನು ಬಿಡಿಸುವನು. ನೀತಿ ನೀತಿವಂತರಿಗೋಸ್ಕರ
ಹನ್ನೊಂದನೇ ವಾಕ್ಯ, ನೀತಿವಂತರಿಗೋಸ್ಕರ ಪ್ರಕಾಶವು
ಪ್ರಕಾಶವು ಯಥಾರ್ಥ ಹೃದಯವುಳ್ಳವರಿಗೆ
ಆಮೇನ್ ಯಥಾರ್ಥ ಹೇ ಎಂತ ಹೃದಯ ಅಂತ ಹೇಳಿದ್ರೆ ಯಥಾರ್ಥ ಹೃದಯ ಉಳ್ಳವರಿಗೆ
ಸಂತೋಷವು ಬಿತ್ತಲ್ಪಟ್ಟಿವೆ.
ಆಮೇನ್ ಸಂತೋಷವು ಬಿತ್ತಲ್ಪಟ್ಟಿದೆ.
ನೀತಿವಂತರೇ, ಯೆಹೋವನಲ್ಲಿ ಆನಂದಿಸಿರಿ,
ನೀತಿವಂತರೇ ಆಮೇನ್ ಯೆಹೋವನಲ್ಲಿ ಆನಂದಿಸಿರಿ,
ಆತನ ಪರಿಶುದ್ಧ ನಾಮವನ್ನು
ಆತನ ಪರಿಶುದ್ಧ ನಾಮವನ್ನು ಕೊಂಡಾಡಿರಿ.
ಕೊಂಡಾಡಿರಿ.
ದೇವರಿಗೆ ಮಹಿಮೆ ಉಂಟಾಗಲಿ. ಎಷ್ಟು ಸ್ಪಷ್ಟವಾಗಿ ವಾಕ್ಯಗಳೆಲ್ಲ ನೋಡ್ತಾ ಇದ್ದೇವೆ. ಪರಿಶುದ್ಧಾತ್ಮ ದೇವರು ಸತ್ಯವೇದದಲ್ಲಿ ಅಷ್ಟು ಸ್ಪಷ್ಟವಾಗಿ ವಾಕ್ಯಗಳನ್ನ ನಮಗೆ ದೇವರು ಆತನು ಕೊಟ್ಟಿದ್ದಾನೆ. ದೇವರನ್ನ ಏನ್ ಮಾಡ್ಬೇಕಂತ ನಾವು ಪ್ರೀತಿಸಬೇಕಂತೆ. ಯೇಸುವನ್ನ ಪ್ರೀತಿಸುವವರೇ ಕೆಟ್ಟದ್ದನ್ನ ಹಗೆ ಮಾಡಿರಿ, ಕೆಟ್ಟದ್ದನ್ನ ಹಗೆ ಮಾಡಿ, ಕೆಟ್ಟದ್ದು ಬಿಟ್ಟು ದೂರ ಓಡಿ ಹೋಗಿ, ಕೆಟ್ಟದ್ದನ್ನ ಬಿಟ್ಟು ಅಗಲಿ ಹೋಗಿ. ಇವತ್ತೆಲ್ಲ ನೋಡ್ತಾ ಇದ್ದೀವಿ ಜಗತ್ತಲ್ಲಿ ಯಾರಲ್ಲಿ ಕೂಡ ಅನೇಕರಲ್ಲಿ ಇವತ್ತು ನೋಡ್ಬೇಕಾದ್ರೆ ಒಂದು ರೀತಿ ಭಯದ ವಾತಾವರಣ ಇರುವುದನ್ನ ನೋಡ್ತಾ ಇದ್ದೀವಿ. ಅನೇಕರು ಚಿಂತೆಯಲ್ಲಿ, ಅನೇಕರು ಭಯದಲ್ಲಿ ಇವತ್ತಿರುವುದನ್ನ ನಾವು ನೋಡ್ತಾ ಇದ್ದೀವಿ. ನಾನಾ ವಿಧವಾದ ಸಮಸ್ಯೆಗಳಲ್ಲಿ ಇವತ್ತು ಜನರು ಸಿಕ್ಕಿಕೊಂಡಿರುವುದನ್ನು ನೋಡ್ತಾ ಇದ್ದೀವಿ. ಒಂದು ಕಡೆ ಮುಂದೆ ಏನಾಗುತ್ತೋ, ಈ ಒಂದು ಗೊಂದಲಗಳು, ಬೇರೆ ರೀತಿಯಲ್ಲಿ ಒಂದು ಸಮಸ್ಯೆಗಳು, ನಾನಾ ವಿಧವಾದ ಇವತ್ತು ಸಮಸ್ಯೆಗಳು, ಮನುಷ್ಯನಿಗೆ ಇವತ್ತು ಸಮಾಧಾನವಿಲ್ಲದಂತ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿದೆ. ದೇವರ ಭಕ್ತರಾಗಿರುವ ನಾವು ಭಾರಪಟ್ಟು ದೇವರ ಹತ್ರ ಮೊರೆ ಇಡಲೇಬೇಕು, ಪ್ರಾರ್ಥನೆ ಮಾಡಲೇಬೇಕು. ದೇವರೇ, ನಮ್ಮ ದೇಶವನ್ನ ನೀನು ರಕ್ಷಿಸು ದೇವರೇ, ನಮ್ಮ ದೇಶವನ್ನ ಬಲಪಡಿಸು ದೇವರೇ, ನಮ್ಮ ದೇಶದಲ್ಲಿ ಸಮಾಧಾನ ಉಂಟಾಗಲಿ ದೇವರೇ. ಎಲ್ಲರೂ ಸೇರಿ ದೇವರ ಹತ್ರ ಮೊರೆ ಇಟ್ಟಾಗ ದೇವರು ನಾವು ವಾಸ ಮಾಡುತ್ತಿರುವಂತ ದೇಶದಲ್ಲಿ ಆತನು ಸಮಾಧಾನವನ್ನು ಕೊಡಲು ದೇವರು ನಂಬಿಗಸ್ತನಾದ ದೇವರಾಗಿರುವುದು ಮಾತ್ರವಲ್ಲ, ಅನೇಕರನ್ನ ಕರುಣಿಸುವಂತ ದೇವರಾಗಿದ್ದಾನೆ. ಆತನು ತನ್ನ ಭಕ್ತರ ಪ್ರಾಣಗಳನ್ನು ಕಾಯುವವನಾಗಿ, ನಮ್ಮ ಪ್ರಾಣಗಳನ್ನ ದೇವರು ಕಾಯುತ್ತಾ ಇದ್ದಾನೆ. ಆಮೇನ್, Hallelujah, Hallelujah.
ಆಮೇನ್. hallelujah. Hallelujah.
ನಮ್ಮ ದೇವರು ತನ್ನ ಭಕ್ತರ, ತನ್ನ ಮಕ್ಕಳ ಪ್ರಾಣವನ್ನ ಕಾಪಾಡ್ತಾ ಇದ್ದಾನೆ, ಕಾಯುತ್ತಾ ಇದ್ದಾನೆ. ಮುಂದಿನ ವಾಕ್ಯ ಹೇಳ್ತಾ ಇದೆ, ದುಷ್ಟರ ಕೈಯೊಳಗಿಂದ ನಮ್ಮನ್ನ ದೇವರು ಬಿಡಿಸುವವನಾಗಿದ್ದ. ಹನ್ನೊಂದನೇ ವಾಕ್ಯ ಹೇಳ್ತಾ ಇದೆ, ನೀತಿವಂತರಿಗೋಸ್ಕರ ಪ್ರಕಾಶವು. ನಾವು ದೇವರ ಭಕ್ತರು ಹೌದು, ದೇವರ ಮಕ್ಕಳು ಹೌದು, ದೇವರಿಗೆ ನೀತಿವಂತರಾಗಿರುವಂತ ಸ್ವಕೀಯ ದೇವರ ಮಕ್ಕಳು ಹೌದು. ನಾವು ಹೇಗಿರಬೇಕಂತೆ? ನಮ್ಮ ಹೃದಯ ಹೇಗಿರಬೇಕಂತೆ? ಯಥಾರ್ಥವುಳ್ಳವರು, ಹೃದಯದಲ್ಲಿ ಯಾವುದೇ ಕಲ್ಮಶ, ಮತ್ಸರ, ಕ್ರೋಧ, ಅಸೂಯೆ, ದ್ವೇಷ, ಕಹಿತನಗಳು, ಕೆಟ್ಟತನಗಳು, ಕೆಟ್ಟ ಕೆಟ್ಟ ಯೋಚನೆಗಳು ಇವು ಯಾವುದೂ ಇರಬಾರದು. ಅದಕ್ಕೆ ಬದಲಾಗಿ ನಮ್ಮ ಹೃದಯದಲ್ಲಿ ಹೇಗಿರಬೇಕಂತೆ? ನಮ್ಮ ಹೃದಯ ಯಥಾರ್ಥವಾಗಿರಬೇಕಂತೆ.
ಹೃದಯದಲ್ಲಿ ಯಥಾರ್ಥತೆ. ಅದಕ್ಕೆ ದೇವರು ಹೇಳ್ತಾರೆ, ಹೃದಯ ಬಹಳ ಕಠಿಣವುಳ್ಳದ್ದು, ಬಹಳ ವಾಸಿಯಾಗದ ರೋಗಕ್ಕೆ ಸಮವಾದದ್ದು. ಯೆರೆಮೀಯ ಪ್ರವಾದನೆ ಗ್ರಂಥ ಪುಸ್ತಕದಲ್ಲಿ ನೋಡ್ತಾ ಇದ್ದೀವಿ, ಹೃದಯ ಬಹಳ ಕೆಟ್ಟದ್ದು. ಅದಕ್ಕೆ ದೇವರು ಹೇಳ್ತಾ ಇದ್ದಾರೆ, ಹೃದಯವನ್ನ ಕಠಿಣ ಮಾಡಿಕೊಳ್ಳಬೇಡಿರಿ. ಪ್ರಿಯ ದೇವರ ಮಕ್ಕಳೇ, ಪ್ರಿಯ ಸಹೋದರಿಯರೇ, ಪ್ರಿಯ ಸಹೋದರರೇ, ನಿನ್ನ ಪ್ರಿಯ ಯವನ ಮಕ್ಕಳೇ, ಹೃದಯವನ್ನ ಕಠಿಣಪಡಿಸಿಕೊಳ್ಳಬಾರದು. ದೇವರು ಹೇಳ್ತಾ ಇದ್ದಾರೆ, ನಿನ್ನ ಹೃದಯ ನಿನಗೆ ಸಂತೋಷ ಬೇಕಾ? ನಿನಗೆ ಸಮಾಧಾನ ಬೇಕಾ? ನೀನೇನ್ ಮಾಡ್ಬೇಕು ಗೊತ್ತಾ? ನಿನ್ನ ಹೃದಯದಲ್ಲಿ ಯಥಾರ್ಥತೆ ಇರಬೇಕು. ಯಾರ ಹೃದಯದಲ್ಲಿ ಯಥಾರ್ಥತೆ ಇಲ್ಲವೋ ಅವರಿಗೆ ಏನಿಲ್ವಂತೆ? ಸಂತೋಷ ಇಲ್ಲ. ವಾಕ್ಯ ಹೇಳ್ತಾ ಇದೆ, ಸಂತೋಷವು ದೇವರ ವಾಕ್ಯ ಹೇಳ್ತಾ ಇದೆ ಬಿತ್ತಲ್ಪಡುವುದು. ಬರೈತಾ ನಮ್ಮ ದೇಶಕ್ಕೆ ಬೆನ್ನೆಲುಬು ಆಗಿರುವಂಥವರು, ನಮ್ಮ ದೇಶವನ್ನ ಸಮೃದ್ಧಿಯಾಗಿ ನಡೆಸುವಂಥವರು. ಇವತ್ತು ದೇಶದ ಪ್ರಜೆಗಳು ಮೂರು ಹೊತ್ತು ಊಟ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಅದಕ್ಕೆ ಕಾರಣ ನಮ್ಮ ದೇಶದ ರೈತರು. ಸತ್ಯವೇದದಲ್ಲಿ ಮನುಷ್ಯನಿಗೆ ಮೊಟ್ಟ ಮೊದಲು ದೇವರು ಕೊಟ್ಟಂತ ಒಂದು ಕೆಲಸ ನೋಡುವುದಾದರೆ ಅದು ವ್ಯವಸಾಯ. ಆದಿಕಾಂಡ ಪುಸ್ತಕದಲ್ಲಿ ನಾವು ನೋಡ್ತಾ ಇದ್ದೇವೆ, ಇಡೀ ಜಗತ್ತಲ್ಲೇ ಮೊಟ್ಟ ಮೊದಲ ಬಾರಿಗೆ ದೇವರು ಕೊಟ್ಟಂತ ಒಂದು ಕೆಲಸ ಯಾವುದು ಅಂತ ಹೇಳಿದ್ರೆ ವ್ಯವಸಾಯವನ್ನು ಮಾಡುವುದು. ಇವತ್ತು ರೈತರು ಕಂಗಾಲಾಗ್ತಾ ಇದ್ದಾರೆ, ಸರಿಯಾದ ಮಳೆ ಇಲ್ಲದೆ. ಮಳೆ ಇಲ್ಲ ಅಂತ ಹೇಳಿದ್ರೆ ಸರಿಯಾದ ಬೆಳೆ ಇಲ್ಲ, ಸರಿಯಾದ ಬೆಳೆ ಇಲ್ಲ ಅಂತ ಹೇಳಿದ್ರೆ ಸರಿಯಾದ ಫಸಲು ಇರೋದಿಲ್ಲ, ಫಲ ಸಿಗೋದಿಲ್ಲ. ಆ ಫಲ ಸಿಗದೆ ಹೋದರೆ ರೈತನು ಮಾಡಿರುವಂತ ಆ ಒಂದು ಸಾಲವನ್ನ ತೀರಿಸಲು ಅವರಿಗೆ ಅಸಾಧ್ಯ. ಅದರ ನಿಮಿತ್ತ ಅವ್ರು ಏನ್ ಮಾಡ್ತಾ ಇದ್ದಾರೆ ಇವತ್ತು? ತಮ್ಮನ್ನ ಆತ್ಮಹತ್ಯೆ ಮಾಡಿಕೊಳ್ಳುತ್ತಾ ಇದ್ದಾರೆ. ಕುಟುಂಬದಲ್ಲಿ ಇಕ್ಕಟ್ಟಿಗೆ ಅವರು ಒಳಗಾಗುತ್ತಾ, ಮಾನಸಿಕ ಒತ್ತಡಕ್ಕೆ ಒಳಗಾಗಿ ಇವತ್ತು ತಮ್ಮನ್ನ ತಾವು ಅವರು ಆತ್ಮಹತ್ಯೆ ಮಾಡಿಕೊಳ್ಳುವಂತ ಸಂದರ್ಭಗಳು, ನಿದರ್ಶನಗಳು ಇವತ್ತು ಬಹಳ ಹೆಚ್ಚಾಗಿ ಎದ್ದು ಕಾಣ್ತಾ ಇವೆ. ಪ್ರಿಯ ದೇವರ ಮಕ್ಕಳೇ, ನಾವೆಷ್ಟು ಭಾರಪಟ್ಟು ಪ್ರಾರ್ಥನೆ ಮಾಡ್ತಾ ಇದ್ದೀವಿ, ನಾವೆಷ್ಟು ಹೊತ್ತು ನಾವು ದೇವರ ಸನ್ನಿಧಾನದಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೀವಿ. ದೇವರು ಹೇಳಿದ್ದಾರೆ, ನಿಮ್ಮ ದೇಶ ಸಮೃದ್ಧಿಯಾಗಿರಬೇಕಂತ ಹೇಳಿದ್ರೆ ನೀವು ಪ್ರಾರ್ಥನೆ ಮಾಡಬೇಕು. ಒಂದು, ನಮ್ಮ ದೇಶಕ್ಕೆ ಬೆನ್ನೆಲುಬು ರೈತರು. ಎರಡನೇದು ಸೈನಿಕರು, ನಮ್ಮ ದೇಶವನ್ನ ಕಾಯುವಂತ ಸೈನಿಕರು. ವಾಯುಮಂಡಲ, ಏರ್ಫೋರ್ಸ್, ನೇವಿ, ಸಮುದ್ರ ತೀರದಲ್ಲಿ ಇರುವಂತ ಸೈನಿಕರು, ಭೂಮ ಅಂದ್ರೆ ಮಿಲಿಟರಿ, ಭೂಸೇನಾ ಪಡೆ, ಈ ಮೂರು ಭದ್ರತಾ ಪಡೆಗಳಿಗಾಗಿ ನಾವು ಪ್ರಾರ್ಥನೆ ಮಾಡುವುದು ಬಹಳ ಅವಶ್ಯಕ. ಅವರಿಗಾಗಿ, ನಮ್ಮ ದೇಶವನ್ನು ಕಾಯುವಂತ ಯೋಧರಿಗಾಗಿ, ಅವರ ಕುಟುಂಬಗಳಿಗಾಗಿ, ಅವರ ಸಂಬಂಧಿಕರಿಗಾಗಿ, ಒಡಹುಟ್ಟಿದವರಿಗಾಗಿ ನಾವು ಪ್ರಾರ್ಥಿಸುವುದು ಬಹಳ ಅವಶ್ಯಕ. ಯೋಧರು, ಸೈನಿಕರು ಅವರು ಬಲವಾಗಿದ್ರೆ ನಮ್ಮ ದೇಶ ಬಲವಾಗಿರುತ್ತೆ. ಕಾರಣ, ದೇವರು ಅವರನ್ನ ಆಳ್ವಿಕೆ ಮಾಡಬೇಕು. ಗಡಿ ಭಾಗದಲ್ಲಿ ಯಾವುದೇ ಅಹಿತಕರ ಘಟನೆಗಳು ಸಂಭವಿಸಲಾರದಂತೆ ದೇವರು ಅವರನ್ನ ಒಳ್ಳೆ ಜ್ಞಾನವನ್ನು ಕೊಟ್ಟು, ಎಲ್ಲ ಅಧಿಕಾರಿಗಳಿಗೆ ದೇವರು ಜ್ಞಾನವನ್ನು ಕೊಟ್ಟು ದೇವರು ನಡೆಸಬೇಕು ಅಂತ ಹೇಳಿದ್ರೆ ನಾವು ಪ್ರಾರ್ಥನೆ ಮಾಡುವುದು ಬಹಳ ಬಹಳ ಅವಶ್ಯಕ. ಆಮೇನ್, ಹಲ್ಲೆಲೂಯಾ.
ಆಮೆನ್. Hallelujah.
ಹನ್ನೆರಡನೇ ವಾಕ್ಯ ನೋಡ್ತಾ ಇದ್ದೀವಿ. ನೀತಿವಂತರೇ, ಯೆಹೋವನಲ್ಲಿ ಆನಂದಿಸಿರಿ. ನಾವ್ ಹೇಗಿರ್ಬೇಕು? ದೇವರಲ್ಲಿ ನಾವು ಆನಂದವಾಗಿರಬೇಕು, ಸಂತೋಷವಾಗಿರಬೇಕು. ಓ ದೇವರು ನಮ್ಮ ಪ್ರಾರ್ಥನೆಯನ್ನ ಕೇಳುವ ದೇವರು ಮಾತ್ರ ಅಲ್ಲ, ನಮ್ಮ ಪ್ರಾರ್ಥನೆಗೆ ಸದುತ್ತರವನ್ನ ದಯಪಾಲಿಸುವ ದೇವರು, ಪ್ರತ್ಯುತ್ತರವನ್ನ ಕೊಡುವಂತ ದೇವರು. ಆತನ ಪರಿಶುದ್ಧ ನಾಮವನ್ನ ಕೊಂಡಾಡಿರಿ. ಮತ್ತು ಪ್ರಾರ್ಥಿಸುವುದು ಮಾತ್ರವಲ್ಲ, ದೇವರ ಹತ್ರ ಮೊರೆ ಇಡುವುದು ಮಾತ್ರವಲ್ಲ, ಎರಡನೇದಾಗಿ ನಾವು ದೇವರ ಹತ್ರ, ದೇವರ ಕಾರ್ಯದಲ್ಲಿ, ನಮ್ಮ ಆತ್ಮಿಕವಾದ ಕಾರ್ಯದಲ್ಲಿ, ನಮ್ಮ ಆತ್ಮೀಯ ಜೀವನದಲ್ಲಿ, ಕುಟುಂಬದ ಜೀವನದಲ್ಲಿ, ನಮ್ಮ ಸಮುದಾಯದ ಜೀವನದಲ್ಲಿ ನಾವ್ ಹೇಗಿರಬೇಕು? ಬಹಳ ಎಚ್ಚರಿಕೆ ಉಳ್ಳವರಾಗಿರಬೇಕು. ಆಮೇನ್, Hallelujah.
Amen. Hallelujah.
ಮೊದಲನೇದಾಗಿ ನಾವ್ ಹೇಗಿರಬೇಕು? ಪ್ರಾರ್ಥನೆ ಮಾಡಬೇಕು, ದೇವರ ಹತ್ರ ಮೊರೆ ಇಡಬೇಕು. ಎರಡನೇದಾಗಿ ನಾವು ಎಚ್ಚರಿಕೆ ಉಳ್ಳವರಾಗಿರಬೇಕು.
ಜ್ಞಾನೋಕ್ತಿಗಳ ಪುಸ್ತಕ, ಪ್ರಾವರ್ಬ್ಸ್, ಜ್ಞಾನೋಕ್ತಿಗಳ ಪುಸ್ತಕ ಇಪ್ಪತ್ತಾರನೇ ಅಧ್ಯಾಯ ಇಪ್ಪತ್ತ ನಾಲ್ಕು, ಇಪ್ಪತ್ತೈದು, ಇಪ್ಪತ್ತಾರು. ಜೋರಾಗಿ ಓದಲು ಕೇಳೋಣ. ಜ್ಞಾನೋಕ್ತಿಗಳ ಪುಸ್ತಕ ಇಪ್ಪತ್ತಾರನೇ ಅಧ್ಯಾಯ ಇಪ್ಪತ್ನಾಲ್ಕು, ಇಪ್ಪತ್ತೈದು, ಇಪ್ಪತ್ತಾರು.
ಹಗೆಯುವ ಹಗೆಯವನು ತುಟಿಗಳಲ್ಲಿ ಸ್ನೇಹಭಾವವನ್ನು ನಟಿಸುತ್ತಾನೆ, ಅಂತರಂಗದಲ್ಲಿ ಬರೀ ಮೋಸವನ್ನು ಇಟ್ಟುಕೊಂಡಿದ್ದಾನೆ. ಸವಿ ಮಾತನಾಡಿದರೂ ಅವನನ್ನು ನಂಬಬೇಡ, ಅವನ ಹೃದಯದಲ್ಲಿ ಎಷ್ಟೋ ಅಸಹ್ಯಗಳು. ತನ್ನ ಹಗೆಯನ್ನು ವಂಚನೆಯಿಂದ ಮರೆಮಾಚಿಕೊಂಡಿದ್ದರೂ ಅವನ ಕೆಟ್ಟತನವು ಸಭೆಯಲ್ಲಿ ಬಯಲಾಗುವುದು. ಗುಂಡಿಯನ್ನು ತೋಡುವವನು ತ
ಸಾಕು. ಇಲ್ಲಿ ವಾಕ್ಯ ಹೇಳ್ತಾ ಇದೆ, ಜ್ಞಾನೋಕ್ತಿಗಳ ಪುಸ್ತಕದಲ್ಲಿ ಪರಿಶುದ್ಧ ಆತ್ಮನು ಸ್ಪಷ್ಟವಾಗಿ ಬರೆದಿಟ್ಟಿದ್ದಾನೆ. ಯಾವುದರ ಬಗ್ಗೆ? ಹಗೆಯವನು ತುಟಿಯಲ್ಲಿ ಸ್ನೇಹ ಭಾವವನ್ನು ನಟಿಸುತ್ತಾನೆ. ಇವತ್ತು ಅನೇಕರು ಏನ್ ಮಾಡ್ತಾ ಇದ್ದಾರೆ? ಹೊರಗಿನ ತೋರಿಕೆಯಲ್ಲಿ ಹೇಗಿದ್ದಾರೆ? ಆಕ್ಟಿಂಗ್ ಮಾಡ್ತಾ ಇದ್ದಾರೆ, ನಟನೆ ಮಾಡ್ತಾ ಇದ್ದಾರೆ. ದೇವರ ವಾಕ್ಯ ಹೇಳ್ತಾ ಇದೆ, ಅಂತರಂಗದಲ್ಲಿ ಬರೀ ಮೋಸವನ್ನು ಇಟ್ಟುಕೊಂಡಿದ್ದಾನೆ. ಸವಿ ಮಾತನಾಡಿದರೂ ಅವನನ್ನು ನಂಬಬೇಡ. ಅವನ ಹೃದಯದಲ್ಲಿ ಎಷ್ಟೋ ಅಸಹ್ಯಗಳು. ತನ್ನ ಹಗೆಯನ್ನು ವಂಚನೆಯಿಂದ ಮರೆಮಾಡಿಕೊಂಡಿದ್ದರೂ ಅವನ ಕೆಟ್ಟತನವು ಸಭೆಯಲ್ಲಿ ಬಯಲಾಗುವುದು. ಆಮೇನ್, ಹಲ್ಲೆಲೂಯಾ.
ಆಮೇನ್. ಹಲ್ಲೆಲೂಯಾ.
ಎಷ್ಟೇ ವರ್ಷಗಳು ವಂಚನೆಯನ್ನ ಹೃದಯದಲ್ಲಿ ಅಡಗಿಕೊಂಡಿದ್ದರು, ಎಷ್ಟು ವರ್ಷಗಳು ಮೋಸವನ್ನ ನಟನೆಯನ್ನ ಹೃದಯದಲ್ಲಿ ಅಡಗಿಕೊಂಡಿದ್ದರು, ಒಂದಲ್ಲ ಒಂದು ದಿವಸ ಅದೇನಾಗುತ್ತಂದ್ರೆ ಬಯಲಿಗೆ ಬರಲೇಬೇಕು. ಅದನ್ನ ದೇವರು ಬಯಲಿಗೆ ಅದನ್ನ ತರುವಂತ ದೇವರಾಗಿದ್ದಾನೆ. ದೇವರ ವಾಕ್ಯ ಹೇಳ್ತಾ ಇದೆ, ಇಂಥವರ ವಿಷಯದಲ್ಲಿ ನನ್ನ ಪ್ರಿಯ ದೇವರ ಮಕ್ಕಳೇ, ಪ್ರಿಯ ಸಹೋದರ ಸಹೋದರಿಯರೇ, ಪ್ರಿಯ ಮುಖ್ಯವಾಗಿ ಯೌವನಸ್ಥರೇ, ಎಚ್ಚರಿಕೆ ಉಳ್ಳವರಾಗಿರಬೇಕು. Be careful, ಎಚ್ಚರಿಕೆ ಇರಲಿ. ಏನೋ ತಾನಾಗಿರುವಂತ ಜೀವನ ಅಲ್ಲ. ನಮ್ಮ ಜೀವನದಲ್ಲಿ ಎಚ್ಚರಿಕೆ ಅನ್ನೋದು ಬಹಳ ಬಹಳ ಮುಖ್ಯ. ಎಚ್ಚರಿಕೆ ಆಗಿರಬೇಕು. ಎಚ್ಚರಿಕೆ ಇಲ್ಲದೆ ಹೋದರೆ ನಮ್ಮ ಜೀವನದಲ್ಲಿ ನಾವೇನಾಗ್ತೀವಿ? ಮೋಸ ಹೋಗ್ತೀವಿ, ಬಳಲಿ ಹೋಗ್ತೀವಿ, ಕೊನೆಗೆ ನಾವು ದುಃಖ ಪಡ್ತೀವಿ, ನಾವು ಬಹಳ ಕಷ್ಟಕ್ಕೆ ನಾವು ಒಳಗಾಗ್ತೀವಿ. ಅದಕ್ಕೆ ದೇವರ ವಾಕ್ಯ ಹೇಳ್ತಾ ಇದೆ, ಸವಿ ಮಾತನಾಡಿದರೂ ಅವನನ್ನು ನಂಬಬೇಡ, ಅವನ ಹೃದಯದಲ್ಲಿ ಎಷ್ಟೋ ಅಸಹ್ಯಗಳು. ಈಗ ಒಂದು ಹೈ ವೋಲ್ಟೇಜ್ ಟ್ರಾನ್ಸ್ಫಾರ್ಮ್ ಇರುತ್ತೆ. ಆ ಟ್ರಾನ್ಸ್ಫಾರ್ಮ್ ಹೈ ವೋಲ್ಟೇಜ್ ಇರಬೇಕಾದ್ರೆ ಆ ಒಂದು ಟ್ರಾನ್ಸ್ಫಾರ್ಮರ್ ಮುಂದೆ ಆ ಒಂದು ಬೋರ್ಡ್ ಅನ್ನು ಹಾಕಿರ್ತಾರೆ. ಟ್ರಾನ್ಸ್ಫಾರ್ಮ್ ತುಂಬಾ ಹೆವಿ ಹೈ ವೋಲ್ಟೇಜ್, ಅಲ್ಲಲ್ಲಿ ನೋಡ್ಬೋದು ನಾವು. ಒಂದು ಅಸ್ಥಿ ಪಂಜರ, ಒಂದು ಮೂಳೆ, ತಲೆ ಬುರುಡೆ ಇರುತ್ತೆ, ಎರಡು ಕೈ ಮತ್ತೆ ಎರಡು ಕಾಲು, ಅದನ್ನ ಎಕ್ಸ್ ಆಕಾರದಲ್ಲಿ ಹಾಕಿರ್ತಾರೆ. ಆ ಒಂದು ಅದರಲ್ಲಿ ತಲೆ ಬುರುಡೆ ದೃಶ್ಯವನ್ನ ಹಾಕಿ ಮೇಲ್ ಬರೆದಿರ್ತಾರೆ, ಅಪಾಯವಿದೆ ಎಚ್ಚರಿಕೆ. ಯಾಕೆ ಹಾಕಿರ್ತಾರೆ ಅಂತ ಹೇಳಿದ್ರೆ ಅದು ಹೆವಿ ಹೈ ವೋಲ್ಟೇಜ್, ಅದು ತುಂಬಾ ಅಪಾಯ ಇದೆ. ಒಂದ್ ಒಂದ್ ವೇಳೆ ಯಾರಾದ್ರೂ ಇದರ ಹತ್ರ ಬಂದ್ರೆ, ಇದ್ರ ಹತ್ರ ಬಂದು ಏನಾದ್ರೂ ಅದನ್ನ ತಾಕುವುದಾದ್ರೆ ಹೇಗೆ ಅದು ಆ ತಲೆ ಬುರುಡೆ, ಆ ಒಂದು ಸ್ಕೆಲಿಟನ್, ಆ ರೀತಿಯ ಒಂದು ಅಸ್ಥಿಪಂಜರ ಹೇಗಿದೆಯೋ ನೀವು ಅದೇ ಪ್ರಕಾರವಾಗಿ ಬದಲಾಗ ಬದಲಾಗುವಂತ ಬಹಳ ಅವಶ್ಯ, ಬಹಳ ಒಂದು ಅವಕಾಶಗಳಿದೆ. ಆ ರೀತಿಯಾಗಿ ನೀವೇನ್ ಮಾಡಿ, ಅಪಾಯ ಇದೆ ಎಚ್ಚರಿಕೆ ಅಂತ ಹಾಕಿರ್ತಾರೆ. ಹೇಳಿದ್ರೆ ಜನರ ಮೇಲೆ ಒಂದು ಕಾಳಜಿಯನ್ನು ವಹಿಸಿ ಯಾರಿಗೂ ತೊಂದರೆ ಆಗಬಾರ್ದು, ಯಾರಿಗೂ ಅಪಾಯ ಆಗಬಾರ್ದು ಅನ್ನೋ ಹೇಳಿ ಅವರು ಅಕ್ಷರದಲ್ಲಿ ಬರೆದು ಒಂದು ದೃಶ್ಯವನ್ನ ಅಲ್ಲಿ ಹಾಕಿರ್ತಾರೆ. ಅದೇ ರೀತಿ ಬೈಬಲ್ ಕೂಡ ಹೇಳ್ತಾ ಇದೆ, ಅಪಾಯವಿದೆ ಎಚ್ಚರಿಕೆ, ಹೊರಗಡೆ ಅಪಾಯವಿದೆ ಎಚ್ಚರಿಕೆ, ಬಹಳ ಜಾಗ್ರತೆ ಇರಬೇಕು. ಅನೇಕರು ಇವತ್ತು ಬಹಳ ಒಂದು ಹಗೆಯವನು ತುಟಿಯಲ್ಲಿ ಸ್ನೇಹ ಭಾವವನ್ನು ನಟಿಸುತ್ತಾನೆ. ಅನೇಕರು ಇವತ್ತು ವಾಕ್ಯ ಹೇಳುತ್ತಾ ಇದೆ, ದಾವೀದ ಒಂದು ಜಾಗದಲ್ಲಿ ಬರೀತ ರೀತಿಯಾಗಿ ಮನುಷ್ಯರಿವತ್ತು ಒಳಗೊಂದು ಹೊರಗೊಂದು, ಒಳಗೊಂದು ಹೊರಗೊಂದು ಈ ರೀತಿಯಾಗಿ ಜೀವನ ಮಾಡ್ತಾ ಇದ್ದಾರೆ. ಇಂಥ ಜನರ ಮಧ್ಯದಲ್ಲಿ ನನ್ನನ್ನ ದೇವರೇ ನೀನು ರಕ್ಷಿಸೆಂಬುದಾಗಿ ದೇವರ ಹತ್ರ ಮೊರೆ ಇಡ್ತಾ ಇದ್ದಾನೆ, ಪ್ರಾರ್ಥನೆ ಮಾಡ್ತಾ ಇದ್ದಾನೆ. ಅದಕ್ಕೆ ನಾವೇನ್ ಮಾಡಬೇಕು? ದೇವರ ಹತ್ರ ಮೊದಲು ಪ್ರಾರ್ಥನೆ ಮಾಡಬೇಕು. ಎರಡನೇದು ಎಚ್ಚರಿಕೆಯಾಗಿರಬೇಕು, ನಾವು ಬಹಳ ಜಾಗ್ರತೆ ಉಳ್ಳವರಾಗಿರಬೇಕು. ಮತ್ತೊಂದು ವಾಕ್ಯ ಓದಲು ಕೇಳೋಣ. ಕೊಲೋಸೆದವರಿಗೆ ಬರೆದ ಪತ್ರಿಕೆ, ಕೊಲೋಸೆ ಬರೆದ ಬರೆದ ಪತ್ರಿಕೆ ಅಧ್ಯಾಯ ಎರಡು ನಾಲ್ಕನೇ ವಾಕ್ಯ. ಕೊಲೋಸೆದವರಿಗೆ ಬರೆದ ಪತ್ರಿಕೆ ಎರಡನೇ ಅಧ್ಯಾಯ ನಾಲ್ಕನೇ ವಾಕ್ಯ.
ఎవడైనను చక్కని మాటల చేత మిమ్మును మోసపరచకుండునట్లు ఈ సంగతిని చెప్పుచున్నాను.
ಆ ಆಮೇನ್. ಆ
నేను శరీర విషయంలో దూరంగా ఉన్నాను, ఆత్మ విషయంలో మీతో కూడా ఉండి మీ యోగ్యమైన ప్రవర్తనను క్రీస్తునందలి మీ స్థిర విశ్వాసమును చూచి ఆనందించుచున్నాను.
ಆಮೇನ್, ಆಮೇನ್, ಹಾಲೆಲೂಯಾ. ನೋಡಿ, ಬಹಳ ಸ್ಪಷ್ಟವಾಗಿ ಬರೆಯಲ್ಪಟ್ಟಿದೆ. ತೆಲುಗಲ್ಲಿ ಇನ್ನೂ ತುಂಬಾ ಚೆನ್ನಾಗಿದೆ. ಕನ್ನಡದಲ್ಲಿ ನೋಡಿ, ಯಾರಾದರೂ ರಂಜನೆಯಾದ ಮಾತುಗಳಿಂದ ನಿಮ್ಮನ್ನು ಮೋಸಗೊಳಿಸಿಯಾರೆಂಬ ಭಯ ನನಗಿರುವುದರಿಂದ ಇದನ್ನು ಹೇಳಿದ್ದೇನೆ. ನೋಡಿ, ಅಪೊಸ್ತಲನಾಗಿರುವಂತ ಪೌಲನು ಕೊಲೋಸೆದವರಿಗೆ ಆತನು ಹೇಳ್ತಾ ಇದ್ದಾನೆ, ನನಗೆ ನಿಮ್ಮನ್ನು ಕುರಿತು ಭಯ ಇದೆ. ಎಂತ ಭಯ? ನೀವೆಲ್ಲಿ ದೇವರ ರಕ್ಷಣೆ ಬಿಟ್ಟು ದೂರ ಹೋಗ್ತಿರೋ, ನೀವೆಲ್ಲಿ ಲೋಕದ ಅನುಸಾರವಾಗಿ ಜೀವನ ಮಾಡಿಬಿಡ್ತೀರೋ, ನೀವೆಲ್ಲಿ ದೇವರನ್ನ ಮರೆತು ಜೀವನ ಮಾಡಿಬಿಡ್ತೀರೋ, ಎಲ್ಲಿ ಸತ್ಯವನ್ನು ಬಿಟ್ಟು ನೀವು ಹೊಟ್ಟೋಗ್ತೀರೋ ಎಂಬಂತ ಭಯ ನನಗಿದೆ. ಆದುದರಿಂದ ಎಚ್ಚರಿಕೆಯಾಗಿರ್ರಿ. ఇంకొకసారి తెలుగులో చదువుదాం.
ఎవడైనను చక్కని మాటల చేత
చక్కని మాటల చేత
మిమ్మును మోసపరచకుండునట్లు
మిమ్మను మోసపరుచుకున్నట్లు ఈ సంగతిని చెప్పుచున్నాను.
ఈ సంగతిని చెప్పుచున్నాను. నేను శరీర విషయంలో
నేను శరీర విషయములో దూరంగా ఉన్నాను, ఆత్మ విషయంలో మీతో కూడా ఉండి
దూరంగా ఉన్నాను, ఆత్మ విషయంలో మీతో కూడా ఉండి మీ యోగ్యమైన ప్రవర్తనను
ఆమె మీ యోగ్యమైన ప్రవర్తనను క్రీస్తునందును ఆమె స్థిర విశ్వాసమును చూచి ఆమేన్, హల్లెలూయా.
క్రీస్తునందలి మీ స్థిర విశ్వాసమును చూచి ఆనందించుచున్నాను ఆనందించుచున్నాను.
Hallelujah.
ದೇವರ ಸೇವಕರು ಇಲ್ಲಿ ಹೇಳ್ತಾ ಇದ್ರು, ಅಪೊಸ್ತಲನಾಗಿರುವಂತ ಪೌಲನು, ನಿಮ್ಮನ್ನು ಕುರಿತು ಭಯ ಇದೆ. ನೀವು ಅವತ್ತು ದೇವರಲ್ಲಿ ಸ್ಥಿರವಾಗಿ ನಿಲ್ಲುವಾಗ, ನೀವು ದೇವರಲ್ಲಿ ಬೇರೂರಿ ನಿಲ್ಲುವಾಗ, ನೀವು ಹಾಗೆ ಮುಂದಕ್ಕೆ ಮನೇಲಿ ಓದಿ ನೋಡಿ ಎರಡನೇ ಅಧ್ಯಾಯ, ನೀವು ಕ್ರಿಸ್ತನಲ್ಲಿ ಬೇರೂರಿ ನಿಲ್ಲುವಾಗ ನಿಮ್ಮನ್ನು ಕುರಿತು ನಾನು ಆನಂದ ಪಡುತ್ತೇನೆ. ನಾನು ಶರೀರವಾಗಿ, ಅಂದ್ರೆ ಶಾರೀರಿಕವಾಗಿ ನಾನು ದೂರ ಇದ್ದರೂ ಆತ್ಮಿಕವಾಗಿ ಹತ್ತಿರ ಇದ್ದೇನೆ. ಅಲ್ಲಲೂಯ, Alleluia.
Hallelujah.
ಯೆರೆಮೀಯ ಪ್ರವಾದನೆ ಗ್ರಂಥ ಇಪ್ಪತ್ತ್ ಮೂರನೇ ಅಧ್ಯಾಯ ಇಪ್ಪತ್ತ್ ಮೂರನೇ ವಾಕ್ಯ ಹೇಳ್ತಾ ಇದೆ, ದೇವರೇ ನೀನು ದೂರಕ್ಕೂ ದೇವರು, ಸಮೀಪಕ್ಕೂ ದೇವರು.
ನಾವು ಆರಾಧನೆ ಮಾಡೋ ದೇವರು ದೂರದಲ್ಲಿದ್ರೂ ನಮ್ಮನ್ನ ದೇವರು ನಮ್ಮನ್ನ ಪ್ರಾರ್ಥನೆ ಕೇಳ್ತಾರೆ, ಹತ್ರವಿದ್ರೂ ನಮ್ಮನ್ನ ದೇವರು ಬಲಪಡಿಸ್ತಾರೆ. ಅದಕ್ಕೆ ಪೌಲ ಹೇಳ್ತಾ ಇದ್ದಾನೆ, ನಾನು ಶಾರೀರಿಕವಾಗಿ ನಿಮ್ಮನ್ನು ಬಿಟ್ಟು ದೂರ ಇದ್ದೀನಿ ನಿಜ, ಆದ್ರೆ ಆತ್ಮಿಕವಾಗಿ ಆತ್ಮದಲ್ಲಿ ಬಹಳ ಹತ್ರ ಇದ್ದೀನಿ. ಆಮೇನ್, ಹಲ್ಲೆಲೂಯಾ. ಆಗ ನಾವೇನಾಗಿರ್ಬೇಕು? ಮೊದಲನೇದಾಗಿ ನಾವು ಪ್ರಾರ್ಥನೆ ಮಾಡಬೇಕು. ಈ ಜಗತ್ತಿ ನಮ್ಮ ದೇಶದಲ್ಲಿ ನಡೆಯುತ್ತಿರುವಂತ ಅನೇಕ ಸಂಭವಗಳು, ಅನೇಕ ಅನೇಕ ಗೊಂದಲಗಳು, ಅನೇಕ ಗಲಭೆಗಳು, ಇವೆಲ್ಲವೂ ಕೂಡ ಸಮಾಧಾನವಾಗಿರಬೇಕು. ಇವತ್ತು ಜನರು ನೆಮ್ಮದಿಯಾಗಿ ಜೀವನ ಮಾಡಬೇಕು ಎಂಬುದಾಗಿ ನಾವು ದೇವರ ಹತ್ರ ಮೊರೆ ಇಡಬೇಕು. ಎರಡನೇದಾಗಿ ದೇವರ ಮಕ್ಕಳು, ವಿಶೇಷವಾಗಿ ಯೌವನಸ್ಥರು ಬಹಳ ಜಾಗೃತಿಯಾಗಿರಬೇಕು. ಮತ್ತೊಂದು ವಾಕ್ಯವನ್ನು ಓದಲು ಕೇಳೋಣ. ಒಂದು ಥೆಸಲೋನಿಕದವರಿಗೆ ಬರೆದ ಪತ್ರಿಕೆ ಎರಡನೇ ಅಧ್ಯಾಯ ಮೂರು ಐದು ಆರು. ಒಂದು ಥೆಸಲೋನಿಕದವರಿಗೆ ಬರೆದ ಪತ್ರಿಕೆ ಅಧ್ಯಾಯ ಎರಡು ಮೂರರಿಂದ ಆರನೇ ವಾಕ್ಯದವರೆಗೂ ಓದಲು ಕೇಳೋಣ.
ఎలయనగా మా బోధ కపటమైనది కాదు, అపవిత్రమైనది కాదు, మోసయుక్తమైనది కాదు గాని సువార్తను మాకు అప్పగించుటకు యోగ్యులమని దేవుని వలన ఎంచబడిన వారమై మనుషులను సంతోషపెట్టు వారము కాక మన హృదయములను పరీక్ష పరీక్షించి దేవునినే సంతోషపెట్టు వారమై బోధించుచున్నాము.
ಹಾ,
మీరెరిగి ఉన్నట్లు మేము ఇచ్చకపు ఇంపలేదు, ఇందుకు దేవుడు సాక్షి. మరియు మేము క్రీస్తు యొక్క అపోస్తలులమై ఉన్నందున అధికారము చేయుటకు సమర్థులమై ఉన్నాము. మీ వలననే గాని ఇతరుల వలననే గాని మనుషుల వలన కలుగు ఘనతను మేము కోరలేదు.
ಆಮೇನ್, ಹಾಲೆಲೂಯಾ, ಹಾಲೆಲೂಯಾ. ಇಲ್ಲಿ ಕೂಡ ದೇವರ ಸೇವಕನು ಇಲ್ಲಿ ಹೇಳುವಂಥದ್ದೇನು? ದೇವರ ವಾಕ್ಯ ಹೇಳ್ತಾ ಇದೆ, ಸಂಕಟಗಳನ್ನು ಅನುಭವಿಸುವ ಸಂಕಟಗಳನ್ನು ಅನುಭವಿಸುತ್ತಿರುವಂತ ನನ್ನ ಜನರೇ, ಹೋರಾಟದ ಮಧ್ಯದಲ್ಲಿ ಜೀವನ ಮಾಡುತ್ತಿರುವಂತ ನನ್ನ ಜನರೇ, ನೀವು ಹೇಗಿರಬೇಕು? ನಮ್ಮ ಹೃದಯದಲ್ಲಿ ಯಥಾರ್ಥವೂ ಇರಬೇಕು. ಆಗಿರ್ಬೇಕಾದ್ರೆ ನಾವು ದೇವರ ಹತ್ರ ಆನಂದವಾಗಿರ್ತೀವಿ. ಇಲ್ಲಿ ವಾಕ್ಯ ಹೇಳ್ತಾ ಇದೆ, ಇಂಥ ಒಂದು ಬೋಧನೆಯನ್ನೇ ನಾನು ನಿಮಗೋಸ್ಕರವಾಗಿ ಮಾಡಿದ್ದೀನಿ. ದೇವರ ಸೇವಕ ಹೇಳ್ತಾ ಇದ್ದಾನೆ. ಯಾಕಂದ್ರೆ ನಮ್ಮ ಬೋಧನೆಯು ಒಂದು ತೆಸ ಥೆಸಲೋನಿಕ ಎರಡನೇ ಅಧ್ಯಾಯ ಮೂರನೇ ವಾಕ್ಯದಿಂದ ಓದ್ತಾ ಇದ್ದೀನಿ ಕೇಳಿ. ಯಾಕಂದ್ರೆ ನಮ್ಮ ಬೋಧನೆಯು ಅಬದ್ಧವಲ್ಲ, ನಾವು ಸುಳ್ಳಾಗಿ ಬೋಧನೆ ಮಾಡಲಿಲ್ಲ.
ಮತ್ತು ಅಶುದ್ಧವಲ್ಲ, ನಾವು ಕೆಟ್ಟದಾಗಿ ಬೋಧನೆ ಮಾಡಲಿಲ್ಲ, ಮೋಸವಲ್ಲ. ನೋಡಿ ಹೇಳ್ತಾ ಇದ್ದಾರೆ, ಮೋಸವಾಗಿ ಬೋಧನೆ ಮಾಡಲಿಲ್ಲ. ದೇವರು ನಮ್ಮನ್ನು ಯೋಗ್ಯರೆಂದೆಣಿಸಿ ಸುವಾರ್ತೆಯನ್ನು ನಮ್ಮ ವಶಕ್ಕೆ ಒಪ್ಪಿಸಿದನಲ್ಲ ಎಂದು ಯೋಚಿಸುವವರಾಗಿ ಮನುಷ್ಯರನ್ನು ಮೆಚ್ಚಿಸುವ ಮೆಚ್ಚಿಸಬೇಕೆನ್ನದೆ ಹೃದಯವನ್ನು ಪರಿಶೋಧಿಸುವ ದೇವರನ್ನೇ ಮೆಚ್ಚಿಸಬೇಕೆಂದು ಮಾತಾಡುತ್ತೇವೆ. ನೋಡಿ, ಮನುಷ್ಯ ಯಾವತ್ತು ಮೇಲ್ನೋಟವನ್ನು ನೋಡುತ್ತಾನೆ, ಆದ್ರೆ ದೇವರ ವಾಕ್ಯ ಹೇಳ್ತಾ ಇದೆ, ಮನುಷ್ಯನು ಮೇಲ್ನೋಟವನ್ನು ನೋಡುತ್ತಾನೆ, ನಾನಾದರೂ ಹೃದಯವನ್ನ ನೋಡುವಂತ ದೇವರು, ಅಂತರ್ಭಾಗವನ್ನು ನೋಡುವಂತ ದೇವರು, ಹೃದಯವನ್ನ ಪರಿಶೋಧಿಸಿ ತಿಳಿದುಕೊಳ್ಳುವಂತ ದೇವರು. ಆಮೇನ್, ಹಲ್ಲೆಲೂಯಾ. ಕೊನೆಯದಾಗಿ ಒಂದು ವಾಕ್ಯವನ್ನು ಓದಿ ನಾವು ಮುಗಿಸೋಣ. ಒಂದು ಸಮುವೇಲ ಇಪ್ಪತ್ನಾಲ್ಕನೇ ಅಧ್ಯಾಯ ಹದಿಮೂರು, ಹದಿನಾಲ್ಕು, ಹದಿನೈದು. ಒಂದು ಸಮುವೇಲ.
ఇశ్రాయేలీయుల రాజు ఎవని పట్టుకొని బయలుదేరి వచ్చి ఉన్నాడు? ఏ పాటి వానిని తరుముచున్నాడు? చచ్చిన కుక్కను గదా, మిన్నిలిని మిన్నిలిని గదా. యెహోవా నీకును నాకును మధ్య న్యాయాధిపతి అయి తీర్పు తీర్చునుగాక. ఆయనే సంగతి విచారించి నా పక్షము వాద్యమాడి నీ వశము కాకుండా నన్ను నిర్దోషినిగా తీర్చునుగాక.
ಆಮೇನ್. ನಮಗೆಲ್ಲ ಈ ಸಂಭವ ಗೊತ್ತಿದೆ. ದಾವೀದನನ್ನ ತನ್ನ ಸ್ವಂತ ಮಾವ ಸೌಲ ಏನ್ ಮಾಡ್ತಾ ಇದ್ದಾನೆ? ಅವನನ್ನ ಕೊಲ್ಲಬೇಕೆಂಬುದಾಗಿ ಹಿಂಬಾಲಿಸ್ತಾ ಇದ್ದಾನೆ. ಆ ಸಂದರ್ಭದಲ್ಲಿ ದಾವೀದನಿಗೆ ಸೌಲ ಸಿಕ್ಕಿದ್ರು ಕೂಡ ದಾವೀದ ಏನ್ ಮಾಡ್ಲಿಲ್ಲ? ನೀತಿವಂತನ ಮೇಲೆ, ಅಭಿಷೇಕಿಸಲ್ಪಟ್ಟವನ ಮೇಲೆ ದಾವೀದ ಕೈ ಮಾಡ್ಲಿಲ್ಲ. ಏನ್ ಹೇಳ್ತಾ ಇದ್ದಾನೆ? ಕೆಟ್ಟವರಿಂದ ಕೇಡು ಎಂಬುದಾಗಿ ಹಿರಿಯರ ಗಾದೆಯುಂಟಷ್ಟೇ. ಕೆಟ್ಟವರಿಂದ ಏನಿದೆಯಂತೆ? ಕೇಡು ಇದೆ. ನಾನು ನಿನಗೆ ವಿರೋಧವಾಗಿ ಕೈ ಎತ್ತುವುದಿಲ್ಲ. ದಾವೀದ ಹೇಳ್ತಾ ಇದ್ದಾನೆ, ಸೌಲನೇ, ನಾನು ನಿನಗೆ ವಿರೋಧವಾಗಿ ಕೈ ಎತ್ತುವುದಿಲ್ಲ, ಏಕೆಂದ್ರೆ ನೀನು ಅಭಿಷೇಕಿಸಲ್ಪಟ್ಟವನು. ನಾನೇನ್ ಮಾಡೋದಿಲ್ಲ, ಕೈ ನಿನ್ನ ಮೇಲೆ ಎತ್ತೋದಿಲ್ಲ. ಒಂದು ಗಾದೆಯನ್ನ ಹೇಳ್ತಾ ಇದ್ದಾನೆ, ಕೆಟ್ಟವರಿಂದ ಕೇಡು ಎಂಬುದಾಗಿ ಹಿರಿಯರ ಗಾದೆಯುಂಟಷ್ಟೇ. ನಾನೇನ್ ಮಾಡೋದಿಲ್ಲ, ನಿನ್ ಮೇಲೆ ಕೈ ಎತ್ತಿದ್ರೆ ಅಂದ್ರೆ ಅರ್ಥ ಏನು? ನಾನು ಯಥಾರ್ಥವುಳ್ಳವನಾಗಿ ದೇವರ ಮುಂದೆ ಇದ್ದೀನಿ. ಆಮೇನ್. ನನ್ನಲ್ಲಿ ಯಥಾರ್ಥತೆ ಇದೆ. ನಾನು ದೇವರ ಮುಂದೆ ನಾನು ಲೆಕ್ಕವನ್ನು ಕೊಡಬೇಕು. ದೇವರು ಹೇಳ್ತಾ ಇದ್ದಾರೆ, ಒಬ್ಬ ಮನುಷ್ಯನನ್ನ ಹಗೆ ಮಾಡು ಮಾಡಬಾರ್ದು, ಒಬ್ಬ ದ್ವೇಷ ಮಾಡಬಾರ್ದು ಎಂಬುದಾಗಿ ದೇವರು ಹೇಳ್ತಾ ಇದ್ದಾರೆ. ಆಗ ಆ ರೀತಿಯಾಗಿ ಹೇಳಿರುವಂತ ದೇವರು ಒಬ್ಬರನ್ನ ಕೊಲೆ ಮಾಡಬಾರ್ದು, ಅದು ದೇವ ದೇವರ ಒಂದು ಚಿತ್ತಕ್ಕೆ ಅದು ವಿರೋಧವಾದದ್ದು. ಎಲ್ಲರನ್ನು ಕೂಡ ದೇವರು ಸೃಷ್ಟಿ ಮಾಡಿದ್ದಾನೆ. ಮನುಷ್ಯ ಮನುಷ್ಯ ಇವತ್ತು ಏನ್ ಮಾಡ್ತಾ ಇದ್ದಾರೆ? ಅಲ್ಲಲ್ಲಿ ನೋಡ್ತಾ ಇದ್ದೀವಿ, ಕೊಲೆ, ದರೋಡೆ, ಸುಲಿಗೆ, ಆತ್ಮಹತ್ಯೆ, ಅನೇಕ ವಿಧವಾದ ಕಾರ್ಯಗಳು. ಮನುಷ್ಯರನ್ನು ಮನುಷ್ಯರನ್ನು ಕೊಲ್ಲುವುದು, ಮನುಷ್ಯರ ಮೇಲೆ ಮನುಷ್ಯ ದ್ವೇಷವನ್ನು ಸಾಧಿಸುವುದು, ಮನುಷ್ಯನ ಮೇಲೆ ಮನುಷ್ಯ ವೈರಾಗ್ಯವನ್ನು ಸಾಧಿಸುವುದು. ದೇವರು ಹೇಳ್ತಾ ಇದ್ದಾರೆ, ಒಬ್ಬರಿಗೆ ಒಬ್ಬರು ಏನಾಗಿರ್ಬೇಕಂತೆ? ವಿನಯವುಳ್ಳವರಾಗಿ, ಪ್ರೀತಿಯನ್ನು ತೋರಿಸುವಂತವರಾಗಿ, ಒಬ್ಬರ ಭಾರನ್ನು ಒಬ್ಬರು ಹೊತ್ತುಕೊಂಡು ಪ್ರಾರ್ಥನೆ ಮಾಡುವಂತವರಾಗಿರಬೇಕೆಂಬುದಾಗಿ ದೇವರು ಇಷ್ಟಪಡ್ತಾ ಇದ್ದಾನೆ. ಹಳೆಯ ಒಡಂಬಡಿಕೆಯಲ್ಲೇ ದೇವರು ದಾವೀದನ ಹೃದಯದಲ್ಲಿ ಎಷ್ಟು ಎಂಥ ಒಂದು ಒಂದು ಪ್ರೀತಿ ಇದೆ ನೋಡಿ. ಮೂರು ಸಲ ಸಿಕ್ಕಿದ್ರು ಕೂಡ ದಾವೀದ ಏನ್ ಮಾಡ್ಲಿಲ್ಲ, ಕೊಲೆ ಮಾಡ್ಲಿಲ್ಲ, ಮಾಡಬಹುದಾಗಿತ್ತು. ಆದ್ರೆ ದಾವೀದ ಇಲ್ಲ ಇಲ್ಲ, ದೇವರು ನೋಡ್ಕೊಂತಾನೆ, ನನ್ನ ಕಾರ್ಯನ ದೇವರು ನೋಡ್ಕೊಂತಾನೆ, ಇದು ದೇವರ ಕಾರ್ಯ, ಇದು ನಾನು ಏನ್ ಮಾಡಲ್ಲ, ನಾನು ಶಾರೀರಿಕವಾಗಿ ನಾನು ಹೋರಾಡೋದಿಲ್ಲ, ದೇವರ ಹತ್ರ ಬಿಟ್ಕೊಟ್ಬಿಟ್ಟಿದ್ದೀನಿ, ದೇವರ ಅದನ್ನ ನೆರವೇರಿಸ್ತಾರೆ. ಹಾಗಾಗಿ ನಾವೇನ್ ಮಾಡ್ಬೇಕಂತ ಹೇಳಿದ್ರೆ, ಈ ದಿವಸಗಳಲ್ಲಿ ಮೊದಲನೇದಾಗಿ ನಮ್ಮಲ್ಲಿ ಏನಿರ್ಬೇಕಂದ್ರೆ ಪ್ರಾರ್ಥನೆ ಮಾಡುವಂತ ಒಂದು ಭಾರ ಇರಬೇಕು, ಪ್ರಾರ್ಥನೆ ಮಾಡಬೇಕು. ಎರಡನೇದು, ಆತ್ಮೀಯ ಜೀವಿತದಲ್ಲೂ ಕುಟುಂಬದ ಜೀವಿತದಲ್ಲೂ ದೇವರ ಕಾರ್ಯದಲ್ಲೂ ಸಮುದಾಯದ ವಿಷಯದಲ್ಲೂ ನಾವು ಹೇಗಿರಬೇಕು? ಜಾಗೃತಿಯಾಗಿರಬೇಕು. ಆಮೇನ್, ಹಲ್ಲೆಲೂಯಾ. ನಾವು ಹಾಗೆ ನಾವು ಕಣ್ಣುಗಳು ಮುಚ್ಚಿ ನಾವು ಪ್ರಾರ್ಥನೆ ಮಾಡೋಣ.